ಹಾಂ, ಓಕೆ.
ಎಲ್ಲಿ ಸಿಗಬೇಕ ವಾರ ಈ ಕಡೆ ಮುಂದೆ ಬರ್ರಿ ಬಾ.
Okay okay.
Madam ಇಲ್ಲಿ ಏರ್ತಾ
ನಾವು ಮೊದಲಿಗೆ ನಾನು ಸಖಿ ಒನ್ ಸ್ಟಾಪ್ ಸೆಂಟರ್ ಅಂದರೆ, ಸಖಿ ಅಂದರೆ ಯಾವುದೇ ಮಗಳು ಯಾವುದೇ ಥರ ದೌರ್ಜನ್ಯಕ್ಕೆ ಒಳಗಾಗಿದ್ರೆ, ಅವಳಿಗೆ ಏಟ್ಗಳಾಗಿದ್ರೆ, ಅಥವಾ ಮಕ್ಕಳು ಪೋಕ್ಸೋ ಕೇಸ್ ಅಡಿ ಗರ್ಭಿಣಿ ಆಗಿದ್ರೆ, ಮತ್ತು ಯಾವ್ದಾದ್ರು ಅತ್ಯಾಚಾರ ಪ್ರಕರಣಗಳು ಅಥವಾ ಏಟು ಬಿದ್ದಿರುವಂಥ ಪ್ರಕರಣಗಳು, ಸುಟ್ಟಿರೋ ಆ್ಯಸಿಡ್ ವಿಕ್ಟಿಮ್ಸು, ಯಾರು ಬೇಕಾದರೂ ಸಖಿ ಒನ್ ಸ್ಟಾಪ್ ಸೆಂಟರಲ್ಲಿ ಬಂದು ಅದರದ ಪ್ರಯೋಜನ ಪಡ್ಕೋಬೋದು. ಅಲ್ಲೇ ಡಾಕ್ಟ್ರು, ಅಲ್ಲೇ ಪೊಲೀಸು, ಅಲ್ಲೇ ಡಾಕ್ಟ್ರು, ಕೌನ್ಸಿಲರು, ಲಾಯರು ಎಲ್ಲರೂ ಒಂದೇ ಸೂರಿನಡಿ ಒದಗಿಸುವಂಥ ಒನ್ ಸ್ಟಾಪ್ ಸೆಂಟರ್ಗೆ ನಾನು ಹೋಗಿದ್ದೆ. ಮತ್ತು ಅದರದ್ದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡೆ. ಪೋಕ್ಸೋ ಕೇಸಸ್ ಜಾಸ್ತಿ ಇದ್ದಾವೆ. ಈ ಲಾಸ್ಟ್ ತಿಂಗಳಲ್ಲಿ ಒಂದು ಅತ್ಯಾಚಾರ ಆಗಿದೆ, ತನಿಖೆ ನಡೀತಾ ಇದೆ. ಮತ್ತು ನಾನು ಅವರಿಗೆ ಅತ್ಯಾಚಾರ ಪ್ರಕರಣಗಳಿಗೆ ಪ್ರಕರಣಗೆ ಎಲ್ಲಿ ನ್ಯಾಯ ಸಿಗತ್ತಾ ಅಂತ ಕೇಳಿದಾಗ ಅವ್ರು ಅಂದರು, ಮೇಡಮ್ ಭಾಳ ಕಡಿಮೆ, ಕಡೆ ಹಂತದವರೆಗೂ ಹೋಗೋದು, ಕಾಂಪ್ರಮೈಸ್ ಆಗಿಬಿಡ್ತಾರೆ, ಮಧ್ಯದಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ತಾರೆ, ಮತ್ತು ಇಲ್ಲಿ ಹೇಳಿದ ಸ್ಟೇಟ್ಮೆಂಟ್ ಅಲ್ಲಿ ಹೇಳೋದಿಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಅತ್ಯಾಚಾರ ಮಾಡುವಂಥ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೋದಿಲ್ಲ. ಆದರೆ ಆ ಯಾರು ಅತ್ಯಾಚಾರಕ್ಕೆ ಒಳಗಾಗಿರ್ತಾರೆ ಆ ಹೆಣ್ಣು ಮಗಳು, ಆ ಫ್ಯಾಮಿಲಿಯವರು ಕಡೆವರೆಗೂ ನಿಂತ್ಕೊಂಡ್ರೆ ಮಾತ್ರನೇ ಆ ಆ ಒಂದು ತನಿಖೆ ಪೂರ್ಣ ಆದಾಗ ಮಾತ್ರ ಶಿಕ್ಷೆ ಕೊಡ್ಬೋದು ಅಂತ ಅದನ್ನೆಲ್ಲ ಹೇಳಿದ್ರು. ಮತ್ತು ನಾನು ತಾಯಿ ಮಗುವಿನ ಆಸ್ಪತ್ರೆಗೆ ಭೇಟಿ ಮಾಡಿದೆ, ತಾಯಿಯನ್ನು ಮಾತಾಡಿಸ್ದೆ, ಮಕ್ಕಳನ್ನು ನೋಡಿದೆ, ಅವರಿಗೆ ಸಿಗುವಂಥ ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರು, ಡಾಕ್ಟ್ರಿಗೆ ಕುಡಿಯೋ ನೀರು, ಸ್ವ್ಯಾಬ್ ಟೆಸ್ಟು, ಸ್ಟೆರ್ಲೈಸೇಷನ್ನು. ಯಾಕಂದರೆ ಬಳ್ಳಾರಿ ಇಶ್ಯೂ ನಿಮ್ಗೆ ಗೊತ್ತೇ ಇದೆ, ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಎಷ್ಟು ಡೆತ್ ಆಯಿತು ಅಂತ ಬಾಣಂತಿಯರ್ದು. So I am very very particular. ಅವ್ರಿಗೆ ಒದಗಿಸುವಂಥ ಎಲ್ಲ ಡ್ರಗ್ಸು, ಸ್ಟೆರ್ಲೈಸೇಷನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹೇಗೆ ರಿಪೀಟ್ ಮಾಡ್ತಾರೆ, ಎಲ್ಲ ಮೇ ಎಲ್ಲಿಂದ ಅವರು ಆ ಆ ಎಕ್ವಿಪ್ಮೆಂಟ್ಸ್ ಏನೇನೆಲ್ಲ ಯೂಸ್ ಮಾಡ್ತಾರೆ, ಆ ಇನ್ಸ್ಟ್ರೂಮೆಂಟ್ಸ್ನೆಲ್ಲ ಎಲ್ಲಿಂದ ಸ್ಟೆರ್ಲೈಸೇಷನು ಯಾವ ಸೆಂಟ್ರಲ್ ಇದೆಯಾ, ಹೇಗೆ ಮಾಡ್ತಾರೆ, ಪ್ರತಿಯೊಂದೂ ನಾನು ಡಾಕ್ಟ್ರ್ ಹತ್ರ ವಿಚಾರಣೆ ಮಾಡಿದ್ದೀನಿ. ಮತ್ತು ಎಲ್ಲವನ್ನು ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಡಾಕ್ಟರ್ಸ್ದು ನಾವು ನಿನ್ನೆ ಹಿರೇಕೆರೂರು ತಾಲೂಕು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಬರೀ ನಾಲ್ಕೇ ಜನ ಡಾಕ್ಟರ್ಸ್ ಇರೋದು, ಅವರಿಗೆ ಸ್ಟಾಫ್ ಕೊರತೆ ಇದೆ. ಮತ್ತು ಆ ಅಲ್ಲಿನ ಆಸ್ಪತ್ರೆಯಲ್ಲಿ ಭಾಳಷ್ಟು ಅಂದರೆ ಕುಡಿಯೋ ನೀರಿಲ್ಲ, ಸ್ವಚ್ಛತೆ ಇಲ್ಲ, ಮತ್ತು ಬಹಳಷ್ಟು ಕಂಪ್ಲೇಂಟ್ಸು ಅಲ್ಲಿ ಅಲ್ಲಿ ನಾವು ನೋಡಿದ್ವಿ. ಮತ್ತು ಈಗ ಒಬ್ಬರು ಗೈನಕಾಲಜಿಸ್ಟ್ ಬಂದಿರೋದ್ರಿಂದ ತಿಂಗಳಿಗೆ ಮೂರೋ ನಾಲ್ಕೋ ಡೆಲಿವರಿ ಆಗ್ತಿದ್ದಂಥ ಜಾಗದಲ್ಲಿ ಈಗ ಒಂದು ಇಪ್ಪತ್ತರವರೆಗೂ ಬಂದಿದೆ. ಯಾಕೆಂದರೆ ಒಂದು ತಾಲೂಕು ಆಸ್ಪತ್ರೆ, ಆ ಇಡೀ ತಾಲೂಕು ಜನ ಅಲ್ಲೆಲ್ಲ ಹಿಂದುಳಿದವರಿದ್ದಾರೆ, ಅಲೆಮಾರಿಗಳಿದ್ದಾರೆ, ಬಡತನದಲ್ಲಿರೋರಿದ್ದಾರೆ. ಬಟ್ ಯಾಕೆ ತಾಲೂಕು ಆಸ್ಪತ್ರೆಯಲ್ಲಿ ಅಷ್ಟೊಂದು ಇಳಿಮುಖ ಆಗಿದೆ ಹಿರೇಕೆರೂರಲ್ಲಿ ಅನ್ನೋ ಪೂರ್ತಿ ಇವತ್ತು ಆ ಒಂದು ವಿಷಯವನ್ನು ನಾನು ಡಿ ಸಿ ಆಫೀಸ್ನಲ್ಲೇ ಕೇಳ್ಕೊಳ್ತೇನೆ. ಮತ್ತು ತಾಲೂಕು ಆಸ್ಪತ್ರೆಯಲ್ಲಿ ಮಿಡ್ ಡೇ ಮೀಲ್ಸ್ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸೊ ಅದರದ್ದು ಸಹ ಇವತ್ತು ಡಿ ಸಿ ಆಫೀಸಲ್ಲಿ ಡಿಸ್ಕಷನ್ ಆಗುತ್ತೆ. ಬಟ್ ಇದು ತಾಯಿ ಮಗುವಿನ ಜಿಲ್ಲಾ ಆಸ್ಪತ್ರೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಫುಲ್ ಡಾಕ್ಟರ್ಸ್ ಇದ್ದಾರೆ ಎಲ್ಲ. ಪ್ರತಿಯೊಂದು ಇಲ್ಲಿ ನಿಂತ್ಕೊಂಡಿರೋ ಒಂದು ಪೇಷಂಟ್ನು ಸಹ ನಾನು ಮಾತಾಡಿಸ್ಕೊಂಡು ಹೋದೆ. ತಾಯಿ ಅಂದರೆ ಆಗಲಿ, ಒಂದು ಮಗುವನ್ನು ಇಟ್ಕೊಂಡು ಒಂದು ತಾಯಿ ನಿಂತಿದ್ಲು, ಮಗುಗೆ ಜ್ವರ ಬಂದಿದೆ, ಡಾಕ್ ಎಕ್ಸ್ರೇ ತಗೋಬೇಕಂತ ಕಫ ಇದೆ. ಡಾಕ್ಟ್ರ್ ಏನು ಇಷ್ಟೊತ್ತಿಗೆ ಆಲ್ರೆಡಿ ಆಲ್ರೆಡಿ ಅವ್ರಿಗೆ ಎಕ್ಸ್ರೇಗೆಲ್ಲ ಕಳಿಸ್ತಾ ಇದ್ರು. ನಾವು ಎಷ್ಟೋ ಆಸ್ಪತ್ರೆಗೆ ಹೋಗಿದ್ದೀನಿ, ಒಂದು ಇಡೀ ದಿನ ರಾತ್ರಿಯಿಂದ ಹಗಲು ಕಾತಿರ್ತಾರೆ, ಅವ್ರಿಗಿನ್ನ ಟೋಕನ್ ಸಹ ಕೊಟ್ಟಿರಲ್ಲ ಎಕ್ಸ್ರೇಗೆ. ಅಂಥ ತಾಲೂಕು ಆಸ್ಪತ್ರೆನೂ ನಾನು ನೋಡಿದ್ದೀನಿ. ಹಾಗಾಗಿ ಹಾವೇರಿ ಜಿಲ್ಲಾ ಆಸ್ಪತ್ರೆ ತಾಯಿ ಮಗುವಿನ ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ, ಅದು ತುಂಬ ಖುಷಿ ತಂದಿದೆ.
ಮೇಡಮ್ ಮೇಡಮ್ ಜಯಲಕ್ಷ್ಮಿ ಅನ್ನೋ ಒಬ್ಬ ಸಿಸ್ಟರು ಒಂದೇ ಕಡೆ ಒಂದು ಹೆರಿಗೆ ಇದರಲ್ಲಿದ್ದಾರೆ, ಇಪ್ಪತ್ತೈದು ವರ್ಷದಿಂದ ಒಂದೇ ಕಡೆ ಇರ್ತಾರೆ. ಅವರು ಯಾವತ್ತಿದ್ರು ಯಾವ ಬಂದ್ರು ಹೆರಿಗೆ ಬಂದಂತ ಮಹಿಳೆಯರಿಗೆ ಯಾವ ರೀತಿ ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ಅವ್ರಿಗೆ ಹಣ ಪಡೆಯುವಂತ ಒಂದು ಆರೋಪ ಸಾರ್ವಜನಿಕ ಸದಾ ಕಾಲ ಕೇಳಿ ಬರ್ತಾ ಇದೆ ಬಹಳ ದಿನದಿಂದ.
ಅದು ಅದು ನನ್ಗೆ ನನ್ನ ನನ್ನ ಗಮನಕ್ಕೆ ಬಂದಿಲ್ಲ.
ಅದು ಸಕ್ಸಸ್ ಆಗಿಲ್ಲ ಮೇಡಮ್, ಅದು ಏನಂತ
ಅದು ನಾನು ಡಾಕ್ಟ್ರ್ ಹತ್ರ ಅದನ್ನು ವಿಚಾರಿಸ್ಕೊಂಡು ಅದ್ರದ್ದು ಮಾಹಿತಿ ತೊಗೊಂಡು
ಆಮೇಲೆ ಸರ್
ಮೇಡಮ್,
ನಾನು ಆ ಥರ ಏನಾದರೂ ಇದ್ದರೆ ನಾನು ಡಿ ಎಚ್ ಒ ಅವ್ರ ಗಮನಕ್ಕೆ ತೊಗೊಂಬರ್ತೇನೆ.
ಸ್ವಾಧಾರ ಕೇಂದ್ರದಲ್ಲಿ ಐದಾರು ಸಂತ್ರಸ್ತರ ಮಹಿಳೆಯರ, ಅವ್ರನ್ನೇನು ವಿಸಿಟ್ ಮಾಡಿದ್ರೆ ನೀವು ಸ್ವಾಧಾರ ಕೇಂದ್ರ?
ಸ್ವಾಧಾರ ಕೇಂದ್ರಕ್ಕೆ ನಾನು ಹೋಗಲಿಲ್ಲ, ಬಟ್ ಆದರೆ ಎಲ್ಲ ಮಾಹಿತಿಯನ್ನು ತೊಗೊಂಡು ಬರೋಕ್ಕೆ ಡಿ ಸಿ ಆಫೀಸ್ಗೆ ಹೇಳಿದ್ದೀನಿ.
ಮೇಡಮ್, ಅಲ್ಲಿ ವಿಸಿಟ್
ಒಂದು ಪೇಷಂಟ್ಗೆ ಐದೈದು ಸಾವಿರ ಅಮ್ಮನ ಕಡೆಯಿಂದ ಕಲೆಕ್ಟ್ ಆಗ್ತಿದೆ ಅಂತ ಮೇಡಮ್ ಆರೋಪ ಇದೆ.
ಸಾಕಷ್ಟು ಜನ ನಿಮ್ಮ ನೀವು ಬರೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ ಮೇಡಮ್ ಅವರು.
ನಿನ್ನೆಯಿಂದ ಕೂಡ ಭೇಟಿ ಕೊಟ್ಟಿಲ್ಲ ಅನ್ನೋದು
ಕಳೆದ ಎರಡು ದಿನ ಇಲ್ಲೇ ಇದ್ದೀರಿ, ಅಲ್ಲಿ ಸಿಟಿಲಿ ಇದ್ಕೊಂಡು.
ಅಲ್ಲ, ಭೇಟಿ ಕೊಟ್ಟಿಲ್ಲಲ್ಲ, ಕೊಡ್ತೀನಿ ನೋಡೋಣ. ಈಗ ಇಪ್ಪತ್ತು ನಿಮಿಷ ಇದೆ, ನಾನು ಹನ್ನೊಂದು ಗಂಟೆಗೆ
ಮೇಡಮ್, ಸಾಧ್ಯವಾದರೆ C M D C M ಅವ್ರ ಗಮನಕ್ಕೆ ತಂದು, ನಮ್ಮ ಜಿಲ್ಲೆಗೆ ಒಬ್ಬರೇ ರೇಡಿಯಾಲಜಿಸ್ಟ್ ಇರೋದು, ಅವರೊಬ್ಬರು ಇಲ್ಲೇ ಇರ್ತಾರೆ.
ಇನ್ನೊಂದು ಮೇಡಮ್, ಇನ್ನು
ಗರ್ಭಿಣಿ ಹೆಣ್ಮಕ್ಳು ಪ್ರತಿ ದಿವಸ ಏಳರಿಂದ ಹತ್ತು ಗಂಟೆ ಆ, ರಾತ್ರಿ ಸಂಜೆವರೆಗೂ ಹಾಸ್ಪಿಟಲ್ ಬಾಗ್ಲಿಕ್ಕವರೆಗೂ ಅವರು ಕ್ಯೂ ಹಚ್ಚಿರ್ತಾರೆ. ಅವ್ರಿಗೂ ಪಾಪ ಏನು ಮಾಡ್ಲಿಕ್ಕಾಗಿಲ್ಲ. ಡಿ ಎಸ್ ಸರ್ ಕೂಡ ಮನವಿ ಮಾಡಿದ್ದಾರೆ, ಇನ್ನೊಂದಿಬ್ರು ರೇಡಿಯಾಲಜಿಸ್ಟ್ ಕೊಡ್ರಿ ಅಂತೇಳಿ.
ನಾನು ಖಂಡಿತ ಅದನ್ನು ನಾನು ಶಿಫಾರಸ್ ಮಾಡ್ತೇನೆ.
ಇನ್ನೊಂದಿಬ್ಬರ ಆದ್ರೆ ಅನುಕೂಲ ಆಗುತ್ತೆ ಅಂತ ಮೇಡಮ್.
ಏನು ಗೊತ್ತಾ, ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡೋಕ್ಕೆ ರೆಡಿ ಇದ್ದಾರೆ, ಆದರೆ ಸೇರ್ಕೊಳ್ಳೋರಿಲ್ಲ.
ಹ್ಮ್ ರೇಡಿಯಾಲಜಿಸ್ಟ್ಗಳು
ಮೇಡಮ್ ಇನ್ನೊಂದು
ರೇಡಿಯಾಲಜಿಸ್ಟು,
at least joint venture
madam.
ಆ್ಯನಸ್ಥೆಟಿಸ್ಟು, ಡಾಕ್ಟ್ರುಗಳು.
joint venture ಮೇಲೆ ಮಾಡ್ಬೋದು, ಒಂದು ಎಮ್ ಒ ಯು ಮಾಡ್ಕೊಂಡು ಮಾಡಿ ಮಾಡ್ಕೋಬೋದಲ್ಲ.
ನಿಮ್ಗೆ ಗೊತ್ತಾ, ನಾನು ಹೆಲ್ತ್ ಕಮಿಷ್ನರು ನಮಗೆ ಯಾವ ಥರ ಹೇಳ್ತಾರೆ ಅಂದರೆ, ಕೆಲವೊಂದು ಸಲ ಡಾಕ್ಟ್ರು ಸಿಗದೆ ಇದ್ದಾಗ ಹೊರಗಡೆ ಇರ್ತಾರೆ, ಜಿಲ್ಲೆಯಲ್ಲಿ ಇರ್ತಾರೆ, ಅವ್ರಿಗೆ ಒನ್ ಡೇ ಬೇಸಿಸಲ್ಲಿ ತಗೊಳ್ಳಿ, ಅವರ್ಸ್ ಅವರ್ಸ್ ಆ ಲೆಕ್ಕದಲ್ಲಾರು ತಗೊಳ್ಳಿ, ಒಟ್ಟಿನಲ್ಲಿ ನಮ್ಮ ಪೇಷಂಟ್ಸ್ಗೆ ಡಾಕ್ಟರ್ಸ್ ಆ ಒಂದು ಫ್ರೀಡಮ್ನು ಸಹ, ಫ್ರೀ ಆಫ್ ಚಾಯ್ಸು ಸಹ ಆ ಒಂದು ಆಸ್ಪತ್ರೆಯ ಅಧಿಕಾರಿಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆ ಲೆವೆಲ್ವರೆಗೂ ಸರ್ಕಾರ ಹೋಗಿದೆ.
ಹ್ಮ್
ಬಟ್ ಏನಂದ್ರೆ ಸೇರ್ಕೊಳ್ಳೋರೇ ಇಲ್ಲ. ಅದು ಬಹಳ
ಮೇಡಮ್. ಈಗ ಪ್ರಮುಖ
ಅಲ್ಲ, ಇವನ್ನೆಲ್ಲ ಕಡ್ಡಾಯ ಮಾಡಿದ್ರು ಕೂಡ ನೀವು ಗ್ರಾಮೀಣ ಪ್ರದೇಶದಲ್ಲಿ ವೈದ್ಯರ ಸೇವೆ ಕಡ್ಡಾಯ ಅಂತ ಮಾಡಿದ್ರು, ಈ ತರದ ಎಲ್ಲ ಕಡ್ಡಾಯ ಸರ್ವಿಸಸ್ಗಳನ್ನ ಡೆಫರೆಂಟ್ ಮಾಡ್ಬೇಕಲ್ಲ.
ಕಡ್ಡಾಯ. ಒಂದು ವರ್ಷ ಆಮೇಲೆ ಇಲ್ಲ.
ಹ್ಮ್ ಅಲ್ಲ ಮೇಡಮ್,
ಅವ್ರು ಅವ್ರ ಅದಕ್ಕೂ ಇರುತ್ತಲ್ಲ, ನಾವು ಹಾಗೆ ಹೇಳೋಕ್ ಆಗೋದಿಲ್ಲ ಅಲ್ವಾ?
ಅಲ್ಲ, ಈಗ ದುಡ್ಡಿದ್ದವನು ಒಂದ್ ಸಾವಿರ ಕೊಟ್ಟು ಸ್ಕ್ಯಾನ್ ಮಾಡಿಸ್ಕೊತಾರೆ, ಮತ್ತೆ ಉಳಿದವರು ನಾವು ಏನ್ ಮಾಡ್ಬೇಕು ಹೇಳ್ರಿ?
ಅಲ್ಲ, ಅದನ್ನ ಇದನ್ನ ಈ ಪ್ರಶ್ನೆ ನೀವು ನನಗೆ ಕೇಳಬಾರ್ದು, ಅದು ಸರ್ಕಾರದವ್ರನ್ನ ಕೇಳ.
ಮೇಡಮ್ ಈಗ ಅಲ್ಲಿ ಕೆ ಎಫ್ ಅಲ್ಲಿ ಕೆ ಎಂ ಎಫ್ ಅಧ್ಯಕ್ಷರ ವಿರುದ್ಧನೇ ಅಲ್ಲಿನ ಮಹಿಳಾ ಸಿಬ್ಬಂದಿಗಳು ಒಂದು ಪತ್ರ ಬರೆದಿದ್ದಾರೆ.
ಮಹಿಳಾ
ಅದು ಕೂಡ ಮಾಧ್ಯಮಗಳಿಗೆ ಇವತ್ತು ವೈರಲ್ ಆಗಿ ಸುದ್ದಿ ಕೂಡ ಆಗಿದೆ ಬೆಳಗ್ಗೆ.
ನೀವು ಬಂದಿರಿ ಅನ್ನೋದಕ್ಕೆ ವೈರಲ್ ಆಗೈತಿ ಇವತ್ತು ಅದು.
ಏನಂದ್ರೆ ಅಲ್ಲಿ ಭೇಟಿ ನೀಡ್ತೀರಾ? ಯಾಕಂದ್ರೆ ಮ- ಅಧ್ಯಕ್ಷರೇ ಮಹಿಳಾ ಸಿಬ್ಬಂದಿಗಳು ಕಿರುಕುಳ ಕೊಡ್ತಾ ಇದ್ದಾರೆ, ಅವಾಚ್ಯ ಪದಗಳನ್ನ ನಿಂದಿಸ್ತಾ ಇದ್ದಾರೆ ಅನ್ನೋ ಒಂದು ಪತ್ರನೂ ಕೂಡ ಬರ್ದಿದ್ದಾರೆ ಬರ್ದಿದ್ದಾರೆ.
ಮಹಾಮಂಡಳಕ್ಕೆ ಬರ್ದಿದ್ದಾರೆ ಅವರು ಬೆಂಗಳೂರು.
ಧಾರವಾಡ ಹಾಲು ಒಕ್ಕೂಟದಿಂದ ಪ್ರತ್ಯೇಕವಾದ ಬಳಿಕವಾಗಿ ಈವರೆಗೂ ಕೂಡ ನಮಗೆ ಮುಂಬಡ್ತಿ ಕೊಟ್ಟಿಲ್ಲ.
ಅದ್ರ ಬಗ್ಗೆ ಏನಾದ್ರು ವಿಸಿಟ್ ಮಾಡ್ತೀರಾ?
ಕಾಯಂ ಸಿಬ್ಬಂದಿಗಳು ಇಲ್ದಿದ್ರು ಕೂಡ ನಾವು ಕೆಲಸ ಮಾಡ್ತಾ ಇದ್ವಿ. ಆದ್ರೆ ನಮಗೆ ಅಶ್ಲೀಲವಾಗಿ ಬ ಪದ ಬಳಕೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ರೀತಿಯಾದ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಮಹಾಮಂಡಳಿಗೆ
ನೀವು ಬಂದಿರಿ ಅನ್ನೋದಕ್ಕೋಸ್ಕರ ಪತ್ರ ವೈರಲ್ ಆಗಿದೆ
ಇವತ್ತೇ ಪತ್ರ ವೈರಲ್
ಪತ್ರ ಬರೆದಿದ್ದಾರೆ
ಮಾಧ್ಯಮಕ್ಕೆ
ಆಗಿದೆ ಮೇಡಮ್.
ಎಲ್ಲಾ ಮಹಿಳಾ ಸಿಬ್ಬಂದಿಗಳು ಸೇರಿ.
ನಾನೀಗ ಅದು ಡಿ ಸಿ ಆಫೀಸ್ನಲ್ಲಿ ತೊಗೊಳ್ತೇನೆ.
ಹ್ಞೂ ಆಯ್ತು.
ಈಗ ರಿವ್ಯೂ ಇದೆಯಲ್ಲ, ಆ ವಿಷಯವನ್ನು ತಗೊಳ್ತೇನೆ. ಮೇಡಮ್, ಆ ಲೆಟ್ರ್ ತಗೊಳ್ಳಿ.
ಮೇಡಮ್, ಧರ್ಮ ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ತಾವು
ಆಮೇಲೆ ಸಾದ್ವಾರ ಸ್ವಾಧಾರದಲ್ಲಿ ಇದೆ,
ಸ್ವದಾರ.
ಮೇಡಮ್ ಧರ್ಮಸ್ಥಳ ಪ್ರಕರಣದಲ್ಲಿ ಕೂಡ ಅಲ್ಲಿ ಮಹಿಳೆಯರ ಶವಗಳು ಹೂತಿಟ್ಟಿದ್ದಾರೆ ಅನ್ನೋದ್ರಲ್ಲಿ ತಾವು ಕೂಡ ಒಂದು ಎಸ್ ಐ ಟಿಗೆ ಪತ್ರವನ್ನ ಬರೆದ್ರಿ, ರಚನೆ ಮಾಡಿ ಅಂತೇಳಿ. ಅದು ಒಳ್ಳೇದು, ಪತ್ರ ಬರೆದ್ರ ನಂತರ ಎಸ್ ಐ. ಆದ್ರೆ ಈ ಬಳಿಕವಾಗಿ ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಂಘರ್ಷಗಳೇ ಬೇರೆ. ನಿನ್ನೆ ರಾತ್ರಿ ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿದ್ರೆ ಅಲ್ಲಿ ಸ್ಥಳೀಯರಲ್ಲಿ ಸಂಘರ್ಷಕ್ಕೆ ಕಾರಣ ಆಗಿದೆ.
ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗತ್ತೆ ಹೇಳಿ? ತನಿಖೆಗೆ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಮಾತ್ರ ಹೇಳಬಲ್ಲೆ. ಅಲ್ಲಿ ಲೋಕಲೈಟ್ಸು ವಿರುದ್ಧ ಯೂಟ್ಯೂಬರ್ಸು ಜಗಳ ನಾನು ಏನು ಹೇಳೋಕ್ಕಾಗತ್ತೆ?
ಅಲ್ಲಲ್ಲ, ಪೀಸ್ಫುಲ್.
ಅದು ಅಲ್ಲ, ನಾನು ಹೇಳೋದು ಎಲ್ಲರಿಗೂ ಇಷ್ಟೇ, ತನಿಖೆಗೆ ಎಲ್ಲರೂ ಸಹಕರಿಸ್ಬೇಕು. ಅಲ್ಲಿ ಏನು ಸತ್ಯ ಅಸತ್ಯವ, ಸತ್ಯ ಇದ್ದರೆ ನ್ಯಾಯ ಸಿಗತ್ತೆ, ಅಸತ್ಯ ಇದ್ದರೆ ಅವರು ಇನ್ನೋಸೆಂಟಾಗಿ ಪ್ರೂವ್ ಆಗ್ತಾರೆ. ಸೊ ಎಲ್ಲರೂ ಯಾಕೆ ಈ ಥರ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಒಂದು ತಪ್ಪು ಸಂದೇಶವನ್ನು ಕಳಿಸೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಪೇಷನ್ಸ್ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು ಅನ್ನೋದಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ನೀವು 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 ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ ನಿರ್ವಹಣೆ ಆಗುತ್ತೆ. ನೀವು ಬಂದ ದಿನ ಮಾತ್ರ ಅಚ್ಚುಕಟ್ಟಾಗಿ ಇವತ್ತು ಎಲ್ಲವೂ ಅಚ್ಚುಕಟ್ಟಾಗಿ ನಿರ್ವಹಣೆ ಆಗುತ್ತೆ. ಸಾಕಷ್ಟು ಇಲ್ಲಿ ವೈದ್ಯರು ಖಾಸಗಿ ಆಸ್ಪತ್ರೆಗೆ
ಆರಾಮದಿರಲ್ಲ?
ಸುಮ್ಮನೆ ಮಸಾಲೆ ದೋಸೆ ಹೋಗಿ ಬರೋದು.
ನಾನು ಇಲ್ಲಿ ಎಲ್ಲ ಒಂದು ಒಂದು ಇಪ್ಪತ್ತ್ ಮೂವತ್ ಅಲ್ಲ ಅಲ್ಲ ಇಲ್ಲ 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 ಆಗಲ್ಲ ಬ್ರದರ್, ಆಗಲ್ಲ ಬ್ರದರ್.
ಈ ಈ ದಿನ ಸಿಗುತ್ತೆ ಮೇಡಮ್, ಈ ದಿನ ಸಿಗುತ್ತೆ ಮೇಡಮ್. ಈ ದಿನ ನೀವು ಬಂದಿದ್ದೀರಿ, ಬಹಳ ಖುಷಿ ವಿಚಾರ, ಬದಲಾವಣೆ ಸಿಗುತ್ತೆ, ಎಲ್ಲವೂ ಇಲ್ಲ ಮೇಡಮ್, ಖಂಡಿತ.
ಒಂದ್ ನಿಮಿಷ ನನ್ ಮಾತು ಕೇಳಿ.
Yes madam,
ಈಗ ನಾವು ಆಚೆ ನಿಂತಿರೋ ಯಾರೋ ಒಬ್ರು ಪೇಷಂಟ್ಗೆ ನಾನ್ ಗೊತ್ತಿಲ್ಲ ಆಯ್ತಾ, ಯಾರಾದ್ರೂ ಒಂದು ನೆಗೆಟಿವ್ ನಾವು ಹೇಳ್ಬೋದಾಗಿತ್ತು ಆಯ್ತಾ, ಎಲ್ಲೂ ನಾನು ಕೇಳ್ಪಡ್ಲಿಲ್ಲ.
ಏ ಅಣ್ಣ ಮೊಬೈಲ.
ಆ ಥರ ಏನಾದ್ರೂ ವಿಷಯ ಇದ್ರೆ ನನಗೆ ಹೇಳಿ. ಈಗ ನಾನು ಡಿ ಡಿ ಸಿ ಅವರ ರಿವ್ಯೂ ಮೀಟಿಂಗ್ ತಗೊಳ್ತೀನಲ್ಲ, ಆ ಥರ ಏನಾದರೂ ಇದ್ರೆ ನಾನು ಖಂಡಿತ ಡಿ ಎಚ್ ಅವರು ಮತ್ತು ಡಿ ಸಿ ಅವ್ರ ಗಮನಕ್ಕೆ ತಂದು ಸರಿಪಡಿಸುವಂತ ಇದರಲ್ಲಿ ನಾನು ಒಂದು ಪತ್ರವನ್ನ ಬರೆದು ಅದನ್ನ ಕರೆಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
yes.
Thank you.